ಸ್ನೇಹಿತರೆ, Prajaa Keerthige ಸ್ವಾಗತ ಸುಸ್ವಾಗತ. ಅಜಿತ್ ಹನುಮಕ್ಕನವರು, ಹೌದು, ಅಜಿತ್ ಹನುಮಕ್ಕನವರು ಅಂದರೆ ಮಾಧ್ಯಮದಲ್ಲಿ ಹೆಸರು ಗಳಿಸಿದವರು. ಏಷ್ಯಾನೆಟ್ ಸುವರ್ಣ ನ್ಯೂಸಲ್ಲಿ ದೊಡ್ಡ ಹೆಸರನ್ನು ಗಳಿಸಿದವರು. ಇದಕ್ಕಿಂತ ಮುಂಚೆ ರವಿ ಬೆಳಗೆರೆರವರ ಶಿಷ್ಯ ಆಗಿದ್ರು ಈ ಅಜಿತ್ ಹನುಮಕ್ಕನವರು. ಮಾಧ್ಯಮಗಳಲ್ಲಿ ತರ್ಕಬದ್ಧವಾಗಿ ಮಾತಾಡುವಂತಹ ವ್ಯಕ್ತಿ ಇವರು. ಮಾಧ್ಯಮಗಳಲ್ಲಿ ದೊಡ್ಡ ಹೆಸರನ್ನು ಸಂಪಾದಿಸಿದಂತಹ ವ್ಯಕ್ತಿ ಅಜಿತ್ ಹನುಮಕ್ಕನವರು. ಆದರೆ ಯಾವಾಗ ದರ್ಶನ್ ರವರ ಪ್ರಕರಣ ಬಂತು, ಅಲ್ಲಿ ನೋಡಿ ಶುರುವಾಗಿದ್ದದ್ದು ಇವರ ಅಸಲಿ ಮುಖ. ದರ್ಶನ್ ರವರ ಪ್ರಕರಣದಲ್ಲಿ ಇವರೇ ನ್ಯಾಯಾಧೀಶರು, ಇವರೇ ವಕೀಲರು. ಯಾರಿಗೂ ಸಿಗದಂತಹ ಮಾಹಿತಿ ಇವರಿಗೆ ಹೇಗೆ ಸಿಗ್ತಿತ್ತೋ ಗೊತ್ತಿಲ್ಲ. ಅಷ್ಟೇ ಅಲ್ಲ, ದರ್ಶನ್ ರವರನ್ನ ಬಾಯಿಗೆ ಬಂದಾಗೆ ಬೈಯುವ ವ್ಯಕ್ತಿ ಅಜಿತ್ ಹನುಮಕ್ಕನವರು. ದರ್ಶನ್ ರವರನ್ನ ಧನ, ಹೈವಾನ, ಕುಡುಕ ಅಂತ ಬೈತಾರೆ ಅಜಿತ್ ಹನುಮಕ್ಕನವರು. ಅಂತಹ ಅವಾಚ್ಯ ಶಬ್ದಗಳಿಂದ ವೀಕ್ಷಕರಿಗೆ ಹೋಗುವ ಸಂದೇಶ ಏನು ಅಂತ ಯೋಚನೆ ಮಾಡೋದೇ ಇಲ್ಲ. ನ್ಯೂಸ್ ಮತ್ತೆ ಮಾಧ್ಯಮ ಅಂದರೆ ಅಜಿತ್ ಹನುಮಕ್ಕನವರಿಗೆ ಎರಡು ಕೊಂಬು ಬರುತ್ತೆ. ಹೌದು ಸ್ನೇಹಿತರೆ, ಮಾಧ್ಯಮ ಮತ್ತು ಜರ್ನಲಿಸಂ ಮಾಡಿರುವ ವ್ಯಕ್ತಿಗಳಿಗಿರಬೇಕಾದ ಲಕ್ಷಣಗಳು ಇವರಿಗಿಲ್ಲ. ದರ್ಶನ್ ರವರನ್ನ ಹೀನಾಯವಾಗಿ ಬೈದಿರುವ ಅಜಿತ್ ಹನುಮಕ್ಕನವರು ದರ್ಶನ್ ಕೇಸಲ್ಲಿ ಹೀರೋ ಆಗಿದ್ರು. ಈಗ ಕುಡಿದು ತಟ್ಟಾಡುವ ಪರಿಸ್ಥಿತಿಯಲ್ಲಿದ್ದಾರೆ. ಒಂದು ಹುಡುಗಿಯನ್ನ ಜೊತೆಯಲ್ಲಿ ಕರೆದುಕೊಂಡು ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ದಾರೆ ಈ ವ್ಯಕ್ತಿ. ಅವರ ಕುಡಿತಕ್ಕೆ ದರ್ಶನ್ ಹಾಕಿದ ಟಿ ಆರ್ ಪಿ, ಆ ಟಿ ಆರ್ ಪಿ ತಲೆಗೇರುತ್ತೇನೋ ಗೊತ್ತಿಲ್ಲ, ನಡು ರಸ್ತೆಯಲ್ಲೇ ಕುಡಿದು ತಟ್ಟಾಡುವ ಪರಿಸ್ಥಿತಿಗೆ ಬಂದಿದ್ದಾರೆ. ಆದರೆ ಈ ಮಾಧ್ಯಮಗಳು ಅಜಿತ್ ಅವರ ಬಗ್ಗೆ ಒಂದು ಮಾಹಿತಿನೂ ಕೂಡ ಬಿಚ್ಚಿಟ್ಟಿಲ್ಲ. ಒಂದು ಮಾಧ್ಯಮ ಅಂದರೆ ತರ್ಕಬದ್ಧವಾದ ನಿಲುವನ್ನು ಹೊಂದಿರಬೇಕು, ಮಾಧ್ಯಮಗಳ ಗುಣಲಕ್ಷಣಗಳನ್ನು ತಿಳಿದುಕೊಂಡಿರಬೇಕು. ಅಲ್ಲಿ ಸೋತೋದ್ರ ಈ ವ್ಯಕ್ತಿ. ಒಂದು ಮಾಧ್ಯಮದವರಾಗಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡೋದು ತಪ್ಪಲ್ವಾ? ಈ ಮಾಧ್ಯಮಗಳು ಆ ವಿಡಿಯೋವನ್ನು ಏಕೆ ರಿವೀಲ್ ಮಾಡ್ತಿಲ್ಲ? ಇದರಲ್ಲಿ ಮಾಧ್ಯಮಗಳ ಕೈವಾಡ ಇದೆಯಾ? ಈ ಮಾಧ್ಯಮಗಳು ಯಾವ ವ್ಯಕ್ತಿಯಾದರೂ ಸರಿ ತಪ್ಪಾಗಿದ್ರೆ ತಪ್ಪು ಅಂತಾನೆ ತೋರಿಸ್ಬೇಕು. ಆದರೆ ನಮ್ಮ ಕರ್ನಾಟಕದ ಮಾಧ್ಯಮಗಳು ಆ ರೀತಿ ಮಾಡ್ತಾ ಇಲ್ಲ. ಯಾವ ವ್ಯಕ್ತಿ ದುಡ್ಡು ಕೊಡ್ತಾನೋ ಆ ವ್ಯಕ್ತಿಯ ಪರ ನಿಲ್ತಾವೆ. ಇಲ್ಲಿ ಮಾಧ್ಯಮಗಳಿಗೆ ಹಣದ ದಾಹ ತುಂಬಾನೇ ಇದೆ. ಈ ಮಾಧ್ಯಮಗಳು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇಲ್ಲ. ಯಾರು ದುಡ್ಡು ಕೊಡ್ತಾರೋ ಅವರ ಕಡೆಗೆ ಸುಳ್ಳನ್ನು ನಿಜ ಮಾಡ್ತಾರೆ, ನಿಜಾನ ಸುಳ್ಳು ಮಾಡ್ತಾರೆ. ಈ ಮಾಧ್ಯಮಗಳು ಎಂತಹ ಕೆಳಮಟ್ಟಗಿಳಿತಾರೆ ಗೊತ್ತಾ? ಒಬ್ಬ ವ್ಯಕ್ತಿಯ ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಆಟಾಡ್ತಾರೆ. ಒಬ್ಬ ವ್ಯಕ್ತಿಯ ಬಗ್ಗೆ ಸಾಯುವ ಮುಂಚೆ ಹೇಗೆ ಬರೀತಾರೆ, ಸತ್ ಮೇಲೆ ಹೇಗೆ ಬರೀತಾರೆ, ಇವೆಲ್ಲವೂ ಕೂಡ ಮಾಧ್ಯಮಗಳ ಕೈಚಳಕ. ಅದರಲ್ಲಿ ಅಜಿತ್ ಕೂಡ ಒಬ್ಬರು. ಯಾವ ಅಜಿತ್ ದರ್ಶನ್ ರವರ ಬಗ್ಗೆ ದುರಹಂಕಾರದಿಂದ ಮಾತಾಡ್ತಿದ್ರೋ ಆ ವ್ಯಕ್ತಿಯ ನಿಜವಾದ ಮುಖ ಬಯಲಾಗಿದೆ. ಇಲ್ಲಿ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಅಜಿತ್ ಹನುಮಕ್ಕನವರು ಮಾಧ್ಯಮದಲ್ಲಿ ಗಳಿಸಿದಂತಹ ಹೆಸರಿಗೆ ತಾವೇ ಮಸಿ ಬಳಿದಿದ್ದಾರೆ. ಮಾಧ್ಯಮದವರಿಗೆ ಇರಬೇಕಾದ ಅರ್ಹತೆ ಇವರಿಗಿಲ್ಲ.